ದಿನಾಂಕ 9-10-2025ರಂದು ಗಬ್ಬುರ ಪೂರ್ವ ಪ್ರಾದೇಶಿಕ ಸಾರಿಗೆ ಇಲಾಖೆಯಲ್ಲಿ ಆಟೋ ರಿಕ್ಷಾ ಚಾಲಕರ ವಿವಿಧ ಬೇಡಿಕೆ ಅನುಗುಣವಾಗಿ ಸಭೆ ನಡೆಸಲು ಬೆಳಿಗ್ಗೆ 11:30ಕ್ಕೆ ಸಭೆ ನಿಯೋಜಿಸಲಾಗಿತ್ತು. ಅದರಂತೆ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದ ಪದಾಧಿಕಾರಿಗಳು ಹಾಜರಾಗಿದ್ದರು. ಅಧಿಕಾರಿಗಳು ಸಭೆಗೆ ಹಾಜರಾತಿಯಾಗಲಿಲ್ಲ. ಮತ್ತೆ ಸಮಯವನ್ನು ಬದಲಾವಣೆ ಮಾಡಿ 20:30ಕ್ಕೆ ಸಭೆ ನಡೆಸಲಾಗುವುದು ಎಂದು ಕಿರಿಯ ಅಧಿಕಾರಿಗಳು ಸಲಹೆ ನೀಡಿದರು. ಅದರಂತೆ ಒಕ್ಕೂಟದ ಪದಾಧಿಕಾರಿಗಳು ಕಾಯ್ದು ಕಾಯ್ದು ಸುಸ್ತಾಗಿ ಮಧ್ಯಾಹ್ನ 1 ಗಂಟೆವರೆಗೆ ಕಾಯ್ದು ಸಭೆ ಧಿಕ್ಕರಿಸಿ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಪದಾಧಿಕಾರಿಗಳು ನಿರ್ಗಮಿಸಿ ಆರ್ಟಿಒ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗುತ್ತಾ ನಿಮಗೆ ಸಮಯವಿದ್ದಾಗ ಸಭೆ ನಡೆಸಲು ಅಧಿಕಾರಿಗಳ ವಿರುದ್ಧ ಎಚ್ಚರಿಕೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಗೌರವಾಧ್ಯಕ್ಷ ಬಸೀರ್ ಮುಧೋಳ್, ಅಧ್ಯಕ್ಷ ಚಿದಾನಂದ ಸವದತ್ತಿ, ಪ್ರಧಾನ ಕಾರ್ಯದರ್ಶಿ ಪುಂಡಲಿಕ ಬಡಿಗೇರ, ಸಹ ಕಾರ್ಯದರ್ಶಿ ಪ್ರಕಾಶ್ ಉಳ್ಳಾಗಡ್ಡಿ ಮತ್ತು ಪದಾಧಿಕಾರಿಗಳಾದ ರಾಜು ಕಲ್ವಾಡ, ಹಸನ ಬಡೇಖಾನ್, ಮೊದಿನ್ ಸಬ್ದೂಬಿ, ಗಿಡ್ಡಪ್ಪ ಮಣ್ಣವಡ್ಡರ ಮತ್ತು ಆಟೋ ಚಾಲಕರು ಉಪಸ್ಥಿತರಿದ್ದರು.
ಸುಮಾರು ವರ್ಷಗಳಿಂದ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಹೋರಾಟ ಮುಖಾಂತರ ಹಲವಾರು ಬಾರಿಯನ್ನ ಆಟೋ ರಿಕ್ಷಾ ಚಾಲಕರ ಬೇಡಿಕೆ ಈಡೇರಿಸೋಕ್ಕೋಸ್ಕರ ನಾವು ಮನವಿಯನ್ನು ಕೊಡ್ತಾ ಬಂದಿದ್ವಿ. ಅದರಂತೆ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದಂತೆ ಸುಮಾರು 6 ತಿಂಗಳ ಹಿಂದ್ಗಡೆ ಧಾರವಾಡದಲ್ಲಿರುವಂಥ RTO ಕಚೇರಿಯಲ್ಲಿ ಸಭೆ ನಡೆಸಲು ಒಂದು ಆದೇಶವನ್ನು ಮಾಡಿದ್ರು. ತಾತ್ಕಾಲಿಕವಾಗಿ ಆಗಿನ ಸಮಯದಲ್ಲಿ 6 ತಿಂಗಳ ಹಿಂದೆ ಒಮ್ಮೆ ನವನಗರ RTO ಕಚೇರಿಯಲ್ಲಿ ಒಂದು ಸಭೆ ಮಾಡಿದ್ರು. ಆ ಸಭೆಯ ನಡವಳಿಕೆ ಯಾವುದೇ ರೀತಿ ಜಾರಿ ಬರಲಿಲ್ಲ. ಅದೇ ರೀತಿ ನಾವು ಹಲವಾರು ಬಾರಿ ಮತ್ತೆ ಮನವಿಯನ್ನು ಮಾಡ್ಕೊಂಡಿವಿ RTO ಅಧಿಕಾರಿಗಳಿಗೆ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ. ಆಟೋ ರಿಕ್ಷಾ ಚಾಲಕರ ಏನು ಕಷ್ಟನ ಪಡ್ತಾ ಇದ್ದಾರೆ, ಇವತ್ತು ಪರ್ಮಿಟ್ ನವೀಕರಣದ ಸಮಸ್ಯೆ ಮತ್ತು ಪಾಸಿಂಗ್ ಸಮಸ್ಯೆ, ಆಮೇಲೆ RTO ಕಚೇರಿಯಲ್ಲಿ ಹೆಚ್ಚಿನ ದಂಡವನ್ನು ವಿಧಿಸುವಂತ ಹಲವಾರು ವಿಷಯಗಳನ್ನು ಇಟ್ಕೊಂಡು ನಾವು ಬೇಡಿಕೆಯನ್ನು ಇಟ್ಟಿದ್ವಿ. ಅದರಂತೆ ಇವತ್ತು ದಿನಾಂಕ 9-10-2025ರಂದು ಗಬ್ಬೂರಿನಲ್ಲಿರುವಂಥ RTO ಕಚೇರಿಯಲ್ಲಿ ಬೆಳಗ್ಗೆ 11 ಗಂಟೆಗೆ ಸಭೆಯನ್ನ ಮಾಡಲಿಕ್ಕೆ ನಮಗೆ ಆಹ್ವಾನ ಮಾಡಿದ್ರು ಆ ಸಾರಿಗೆ ಅಧಿಕಾರಿಗಳು. ಅದರಂತೆ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟದ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ನಾವು ಈ ಸಭೆಗೆ ಹಾಜರಾಗಿದ್ವಿ. ಆದ್ರೆ 11 ಗಂಟೆ ಆಯ್ತು, ಯಾವುದೇ ರೀತಿ ಅಧಿಕಾರಿಗಳು ಸಭೆಗೆ ಬಂದಿಲ್ಲ. ಮತ್ತು ನಾವು ಇಲ್ಲ, 12:30ವರೆಗೂ ನಾವು ಸಭೆಯನ್ನು ಮಾಡ್ತೇವಂತ ಬಂದು ಹೇಳಿದ್ರು. 12:30 ಆದ್ರೂ ನಾವು ಕಾಯ್ದ್ವಿ. 1 ಗಂಟೆ ಆದ್ರೂ ಕೂಡ ಯಾವುದೇ ರೀತಿ ಇವತ್ತಿನ ಸಭೆ ನಡೆಸಲಿಕ್ಕೆ ಅಧಿಕಾರಿಗಳು ಬಂದಿಲ್ಲ. ಹಾಗಾಗಿ ಇವತ್ತಿನ ಸಭೆಯ ಧಿಕ್ಕರಿಸಿ ಧಾರವಾಡ ಜಿಲ್ಲಾ ಆಟೋ ರಿಕ್ಷಾ ಚಾಲಕರ ಒಕ್ಕೂಟ ನಾವು ಸಭೆಯಿಂದ ಹೊರಗೆ ಬಂದೇವೆ. ಆದ್ರೆ ನಮ್ಮ ಆಟೋ ರಿಕ್ಷಾ ಚಾಲಕರ ವಿರುದ್ಧವಾಗಿ ಏನಾದರೂ ನಮ್ಮನ್ನು ಬಿಟ್ಟು ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದ ಆಗಿದ್ರೆ ನಾವು RTO ಅಧಿಕಾರಿಗಳು ಮತ್ತು ಇವತ್ತಿನ ಸಭೆಯನ್ನು ವಿರೋಧಿಸಿ ನಾವು ಭರತ್ವಾದಂಥ ಹೋರಾಟ ಮಾಡೋಕ್ಕೆ ಧಾರವಾಡ ಜಿಲ್ಲಾ ಒಕ್ಕೂಟ ಮುಂದೆ ಆಗ್ತದೆ ಅಂತ ಈ ಮೂಲಕ ಎಚ್ಚರಿಕೆಯನ್ನು RTO ಅಧಿಕಾರಿಗಳನ್ನು ಕೊಡಕ್ಕೆ ನಾ ಇಷ್ಟಪಡ್ತೇನೆ.
ಸುಮಾರು ವರ್ಷಗಳಿಂದ ಆಟೋ ಚಾಲಕರ ಒಂದು ಕುರಿತೆಗೆ ಸಭೆ ಮಾಡ್ರಿ, ಜಿಲ್ಲಾಧಿಕಾರಿಗಳ ಹೋರಾಟ ಮಾಡಿದ್ವಿ, ಸಾವಿರಾರು ಜನಸಂಖ್ಯೆಯಲ್ಲಿ ಧಾರವಾಡ ಹೋದ್ವಿ, DC ಆಫೀಸ್ಗೆ ಹೋದ್ವಿ. ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳನ್ನು ಚರ್ಚೆ ಮಾಡಿದಾಗ ಒಂದು ಒಳ್ಳೆ ಸೂಚನೆ ಏನಪ್ಪಾ ಅಂದ್ರೆ, ಇವತ್ತು 9/10/2025ರಂದು ಹುಬ್ಬಳ್ಳಿ ಪೂರ್ವ ಕಚೇರಿಯಲ್ಲಿ ಒಂದು ಸಭೆ ಕರೆಯಲಾಗಿತ್ತು. ಶ್ರೀಕಾಂತ್ ಬಡಗೇರ್ ಸರ್ RTO ಅಧಿಕಾರಿಗಳು ಕರೆದಿದ್ರು. ಅವರು DC ಅವರ ಅಪ್ಪಣೆ ಮೇಲೆ ಕರೆದಿದ್ರು. ವಿಷಯಕ್ಕೆ ಸಂಬಂಧಪಟ್ಟಾಗ ಇವತ್ತು ಏನಾದ್ರೂ ನಮ್ಗೆ ಸಂತೋಷ ಸುದ್ದಿ ಬರ್ತೈತಿ. ಇಷ್ಟು ದಿನ ಹೋರಾಟವಿ, ಇಷ್ಟು ದಿನ ಚಾಲಕರ ಬಗ್ಗೆ ತೊಂದರೆಗಳದಾವ, RTO ಅಧಿಕಾರಿಗಳಲ್ಲಿ ತೊಂದರೆಗಳದಾವ, ಅವೆಲ್ಲ ಸರಿಪಡಿಸ್ತಾರಂತ ಒಂದು ಬೆಳಿಗ್ಗಿಂದ ಒಂದು ದೇವ್ರ ಕೈ ಮುಗಿದು ಎಲ್ಲ ಮುಗಿದು ದೇವರಲ್ಲಿ ಬೇಡ್ಕೊಂಡು ಪ್ರಾರ್ಥನೆ ಮಾಡಿ ಇವತ್ತು ಬಂದಿದ್ದಾಗ ನಮ್ಗೆ 11:30 ಅಂತ ನಿನ್ಗೆ ಅಲ್ಲಿ ಹೇಳಿದ್ರು. ಆಮೇಲೆ ಫೋನ್ ಮಾಡಿ ಹೇಳಿದ್ರು 12:30 ಅಂತೇಳಿ. ನಾವು 1 ಗಂಟೆ ಮಟ್ಟ ಕುಂತ್ರೆ ಯಾವ ಅಧಿಕಾರಿಗಳು ಬರಲಿಲ್ಲ. ಇಷ್ಟು ಅಧಿಕಾರಿಗಳು ಇವತ್ತು ಬರೋರಿದ್ರು. ಯಾರಂದ್ರೆ ಮಹಾನಗರ ಪಾಲಿಕೆಯಿಂದ ಮತ್ತು ಹುಬ್ಬಳ್ಳಿ ಧಾರವಾಡ ಕಮಿಷನರ್ ಇಂದ, ಸಾರಿಗೆ ಆಯುಕ್ತರು, ಧಾರವಾಡ ಸಾರಿಗೆ ಆಯುಕ್ತರು, ಕಾನೂನು ಮಾಪನ ಇಲಾಖೆದವರು, ಆಟೋ ರಿಕ್ಷಾ ಸಂಘದ ಪದಾಧಿಕಾರಿಗಳೆಲ್ಲ ಬಂದಿದ್ದೇವೆ. ಯಾವುದೇ ಕಾರ್ಮಿಕ ಅಧಿಕಾರಿಗಳು ಆಗಲಿ ಯಾವ ಅಧಿಕಾರಿಗಳು ಆಗಲಿ ಬಂದಿಲ್ಲ. ನಾವು ಕುಂತು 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 ಸುಸ್ತಾಗಿ ಆ ಸಭೆಯನ್ನು ಧಿಕ್ಕರಿಸಿ ಬಂದಿದ್ದೇವೆ ಇವತ್ತು. ಯಾಕಂದ್ರೆ ನಮ್ಮ ಸಮಸ್ಯೆ ಕೇಳುವ ಅಧಿಕಾರಿಗಳಿಲ್ಲ ಅಂದ್ರೆ ಈ ಕುರ್ಚಿ ಅವ್ರು ಖಾಲಿ ಮಾಡ್ಬೇಕು. ಯಾಕಂದ್ರೆ ನಮ್ಮ ಕುರ್ಚಿ ನಮ್ಮ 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 ಸಮಸ್ಯೆ ಇದ್ದಾರೆ. ನಾವೆಲ್ಲ ಟ್ಯಾಕ್ಸ್ ರೂಪದಲ್ಲಿ ಹಣದಲ್ಲಿ ಇವರು ಪಗಾರ ಹೋಗ್ತಾ ಇದೆ. ಅದಕ್ಕಾಗಿ ನಮ್ಮ ಕಾರ್ಮಿಕರ ಇವತ್ತು ಆಟೋ ಚಾಲಕರ ಸಮಸ್ಯೆಗಳು ಇವರು ಆಲೋಚನೆ ಮಾಡದೇ ಇದ್ರೆ, ಈ ಒಂದು ಟೈಮಿಂಗ್ ಎಲಿವೇಶನ್ ಅಧಿಕಾರಿಗಳು ಕೊಡ್ಲಿಲ್ಲ ಅಂದ್ರೆ ಈ ಸಭೆ ಎದಕ್ ಮಾಡ್ಬೇಕು? ಸಭೆ ಮುಂಚೆ ಮಾಡೋಕ್ ಮುಂಚೆ ಬಿಫೋರ್ ಅವ್ರು ರೆಡಿ ಇರ್ಬೇಕು. ನಾವೇನಾದ್ರೂ 10 ನಿಮಿಷ ಬಂದ್ರೆ ಅಧಿಕಾರಿಗಳು, ನಾವು ಒಂದು 10:30ಯಿಂದ ಕಾಯ್ತಾ ಇದ್ದೀವಿ ಇಲ್ಲಿ. 1 ಗಂಟೆ ಅದು ಯಾವುದೇ ಅಧಿಕಾರಿ ಇಲ್ಲ, ಎಲ್ಲ ಚೇರ್ ಖಾಲಿ ಇದಾವೆ. ಈಗೇನ ಫೋನ್ ಮಾಡಿ ಬರ್ರಿ ಒಳಗಂತಾರ. ನಮ್ಗೇನ ಆಟೋ ಸಂಘದವ್ರು ಬೆಲೆ ಇಲ್ವಾ? ಕಾರ್ಮಿಕರಿಗೆ ಬೆಲೆ ಇಲ್ವಾ? ಆಟೋ ಚಾಲಕರು ಕೊಂದು ಕೊಡ್ತೀನಿ ಬಗೆಹರಿಸ್ರಿಪ್ಪ, ನಾವಿಲ್ಲ ಅಂದ್ರೆ ಬಗೆಹರಿಸ್ರಿ ಅಂತ ಹೇಳಿ. ಯಾಕಂದ್ರೆ ನಾವು ಸುಮಾರು ಸಲ ಮನವಿ ಮಾಡ್ಕೊಂಡಿದ್ದೇವೆ, RTO ಅಧಿಕಾರಿಗಳಿಗೆ ಸುಮಾರು ಸಲ ಭೇಟಿ ಕೊಟ್ಟಿದ್ದೇವೆ. ಅದೇನೋ ಒಂದು ಒಳ್ಳೆಯ ಸುದ್ದಿ ಕೊಡ್ತಾರಂದ್ರೆ ಇಂಥ RTO ಅಧಿಕಾರಿಗಳು ಇದಾರಂದ್ರೆ ನಮ್ಗೆ ಒಂದು ಹೇಳಿಕೆ ನಾಚಿಕೆ ಬರ್ತದೆ ಇವತ್ತು. ಯಾಕಂದ್ರೆ ಏನೋ ಅವ್ರು ಆಶ್ವಾಸನೆ ಕೊಟ್ಟಿದ್ರು, ನಾನು ಹೊಸದಾಗಿ ಬಂದಿದ್ದೀನಿ, ನಾ ಕೆಲಸ ಮಾಡ್ತೀನಿ, ನಿಮ್ದೆಲ್ಲ ನಿಮ್ಮ ಆಟೋ ಚಾಲಕ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಈ ಆಶ್ವಾಸನೆ ಹುಸಿಯಾಗಿ ಹೋಗ್ಬಿಟ್ಟಿದೆ ಇವತ್ತದು. ಈ ಆಶ್ವಾಸನೆ ಹುಸಿ ಆಗೋಗ್ಬಿಟ್ಟಿದೆ. ಆ ಚೇರ್ ಇರೋಕ್ಕೆ ಜನರ ಸಾಮಾನ್ಯರ ಕೆಲಸ ಮಾಡಕ, ತಮ್ಮ ದಬ್ಬಾಳಿಕೆ ಮಾಡ್ಲಿಕ್ಕಲ್ಲ. ಇವತ್ತೇನ ಈ ಪೂರ್ವ ಕಚೇರಿ ಏನ ಕೆಲಸ ಅಧಿಕಾರಿಗಳು ಮಾಡತ್ತಾರಲ್ಲ, ಅದಕ್ಕೆ ನಾವೆಲ್ಲ ಆಟೋ ಚಾಲಕರು ಧಿಕ್ಕರಿಸಿ ಆ ಸಭೆಯಿಂದ ಹೊರಗೆ ಬಂದಿವಿ. ಈ ಸಭೆ ಏನಾದರೂ ಮುಂದುವರೆದವ್ರು ಏನ ನಮ್ಮ ಆಟೋ ವಿರುದ್ಧವಾಗಿ ಏನಾದರೂ ಡಿಸಿಷನ್ ತೊಗೊಂಡ್ರೆ ಹುಬ್ಬಳ್ಳಿಲಿ ಎಲ್ಲ ಆಟೋಗಳು ಧಾರವಾಡದಲ್ಲಿ ಆಟೋ ತಂಡ ಇಲ್ಲಿ ತುಂಬ್ತೇವಿ. ಯಾಕಂದ್ರೆ ನಮ್ಮ ಮೊದಲು ಆಟೋ ಚಾಲಕರು ದುಡಿಮೆ ಇಲ್ಲ. ಇವತ್ತು ಬೈಕ್ ಆಟೋ ಓಡ್ತಿದ್ದಾವೆ, ಬೈಕ್ ಸರ್ವಿಸ್ ಕೊಡ್ತಿದ್ದಾರೆ, ವೈಟ್ ಬೋರ್ಡ್ನಲ್ಲಿ ಬೈಕ್ ಸರ್ವಿಸ್ ಕೊಡ್ತಾ ಇದ್ದಾರೆ. ಎಲ್ಲ ಯಾವ ಆ್ಯಪ್ಗಳು ಬಂದು ಅನಧಿಕೃತವಾಗಿ ಗಾಡಿ ಓಡ್ತಾ ಇದ್ದಾವೆ. ಅದ್ರವಾಗಿ ಹಲವಾರು ಕಂಪ್ಲೇಂಟ್ ಕೊಟ್ಟರೆ ಯಾವುದೇ ಥರ ಅವ್ರು ಕಾನೂನು ಕ್ರಮ ತಗೊಂಡಿಲ್ಲ. ನಾವೆಲ್ಲ ಕಾನೂನನ್ನು ಕೈ ತಗೋಬಾರ್ದು, ಸಂವಿಧಾನದಲ್ಲಿ ನಾವೆಲ್ಲ ಬದುಕಬೇಕಂತ ಆಸೆ ಪಟ್ಟವರು. ಅದಕ್ಕಾಗಿ ನಾವು ಅಧಿಕಾರಿಗಳು ಹೇಳಕತ್ತೀವಿ, ನಮ್ಮ ಉಪಜೀವನಕ್ಕೆ ನೀವು ತೊಂದರೆ ಕೊಡಬೇಡ್ರಿ. ಯಾಕಂದ್ರೆ ನಮ್ಮ ಜೀವನ ಆಟೋ ಹೊಡಿದ್ರೆ ಮೂರು ಗಾಲಿ ಮುಂದೆ ಹೋದ್ರೆ ನಮ್ಮ ಜೀವನ ನಡೀತೈತಿ. ಆ ಗಾಲಿಗೆ ನೀವು ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ಯಾಕಂದ್ರೆ ಏನಾದರೂ ಹೊಳ್ಳಿ ರಿವರ್ಸ್ ಬಂತಂದ್ರೆ ನಿಮ್ಮ ಕುರ್ಚಿನೂ ಇರುವುದಿಲ್ಲ ಅಂತ ಹೇಳಕ್ ಇಷ್ಟಪಡ್ತೇನೆ. ಇವತ್ತು ಆ ಚೇರ್ನಲ್ಲಿ ಕುಂತಿರಲ್ಲ, ಆ ಚೇರ್ನ ನಿಮ್ಮ ಕಿತ್ತಾಗುವಂತ ನಮ್ಮೆಲ್ಲ ಸಂಘಟನೆಗೆ ಐತಿ, ಶಕ್ತಿ ಐತಿ. ಅದಕ್ಕಾಗಿ ನಾವೇನ ಇದನ್ನ ಹಗುರವಾಗಿ ತಗೋಬೇಡ್ರಿ. ಅತಿ ಸೀರಿಯಸ್ ಆಗಿ ಇನ್ನೊಂದ್ಸಲ ಮೀಟಿಂಗ್ ಕರಬೇಕಾದ್ರೆ ಮುಂಜಾಗ್ರತೆ ವಹಿಸ್ರಿ. ಯಾಕಂದ್ರೆ ಒಬ್ಬ ದೊಡ್ಡ ಅಧಿಕಾರಿ ಕರ್ತಾನಂದ್ರೆ ನಾವೆಲ್ಲ ಬೇರೆ ಬೇರೆ ಕೆಲಸಗಳು ಬಿಟ್ಟು ಆಟೋ ಚಾಲಕರು ನಾವು ಯಾವುದೇ ಥರ ದುಡ್ಡಿಗೋಸ್ಕರ ಸೇವೆ ಮಾಡೋದಿಲ್ಲ. ನಮ್ಮ ಸ್ವಂತ ಟೈಮ್ ಕೊಟ್ಟು ಚಾಲಕರ ಒಳ್ಳೆ ಬದುಕು, ಒಳ್ಳೆಯ ನಿರ್ಧಾರ, ಅವ್ರ ಕುಟುಂಬದವ್ರು ಒಳ್ಳೆಯ ರೀತಿಯಲ್ಲಿ ದುಡ್ಕೊಂತೀನಿ, ಅವ್ರಿಗೇನೋ ತೊಂದರೆ ಆಗಬಾರ್ದು ಅಂತೇಳಿ ಕೆಲಸ ಮಾಡ್ತೀವಿ. ನಿಮ್ಮಂತ ನಮ್ಮ ಗೌರ್ಮೆಂಟ್ ನೌಕರಿ ಪಗಾರ ಬರೋದಿಲ್ಲ. ಇವತ್ತೆಲ್ಲ ಸಂಘಟನೆಗಳು, ಎಲ್ಲ ಚಾಲಕರು, ಲೀಡರ್ಸ್ಗಳು ನಾವು ಆಟೋ ಹೊಡ್ಕೊಂಡು ಬದುಕಬೇಕು. ಅದಕ್ಕಾಗಿ ಈ ಎಚ್ಚರಿಕೆ ನಿಮ್ಗೆ ಕೊಡ್ತಾ ಇದ್ದೀನಿ. ಮುಂದೆ ಬರೋ ಮೀಟಿಂಗ್ ಕರಿಬೇಕಾದ್ರೆ ಜಾಗೃತಿಯಿಂದ ಕರೀಲಿ ಅಂತ ಹೇಳಿ ಒಂದು ಎರಡು ಮಾತು ಮುಗಿಸಿ. ಜೈ ಹಿಂದ್, ಜೈ Karnataka.
ಏನೇ ಬರ್ಲಿ, ಏನೇ ಬರ್ಲಿ.
ಇನ್ನೊಂದ್ಸಲ, ಇನ್ನೊಂದ್ಸಲ, ಇನ್ನೊಂದ್ಸಲ.
ಏನೇ ಬರ್ಲಿ, ಏನೇ ಬರ್ಲಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಏನೇ ಬರಲಿ, ಏನೇ ಬರಲಿ.